ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿದ್ದಂಥ ಷೇರುಗಳ ಪರ್ಫಾರ್ಮೆನ್ಸ್ ನ ಬಗ್ಗೆ ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಲವಾರು ಸ್ಟಾಕ್ಗಳು ಸುದ್ದಿಯಲ್ಲಿದ್ದು ರಿಸಲ್ಟ್ ನ ಕಾರಣಕ್ಕೆ, ಜೊತೆಗೆ ಹಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಡ್ಯೂರಿಂಗ್ the market ಕೂಡ ಬಂದಿದ್ದಾವೆ. ಅವುಗಳಿಗೆ ರಿಯಾಕ್ಷನ್ ಸ್ಟಾಕ್ಗಳಲ್ಲಿ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ವಿಡಿಯೋ ಮೂಲಕ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು ಒನ್ ಏಯ್ಟಿ ತ್ರೀ ಪಾಯಿಂಟ್ಸ್ ಅಥವಾ zero point eight percent down fall ಕಂಡು ಬಂದಿದೆ. ಆಸ್ ಎಕ್ಸ್ಪೆಕ್ಟೆಡ್ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು, ನಂತರ ಕೂಡ ಡೌನ್ ಫಾಲ್ ಕಂಟಿನ್ಯೂ ಆಯ್ತು. ಮಧ್ಯೆ ಸ್ವಲ್ಪ ರಿಕವರ್ ಆಗುವಂತ ಲಕ್ಷಣವನ್ನು ತೋರಿಸ್ತು, ಬಟ್ ಆ ರಿಕವರಿ ಸಸ್ಟೈನ್ ಆಗಲಿಲ್ಲ. ಮತ್ತೆ ಡೌನ್ ಆಗಿ ಓವರ್ ಆಲ್ ಇವತ್ತಿನ ಲೋ ಹತ್ರನೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಯಾವುದೇ ರಿಕವರಿ ಸೈನ್ ಅನ್ನ ತೋರಿಸಿಲ್ಲ ಕೊನೆಯಲ್ಲಿ. ಹಾಗೆ ಇದಕ್ಕೆ ಯಾವುದೇ ಸ್ಪೆಸಿಫಿಕ್ ಕಾರಣ ಇಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ನಿಮ್ಗೆ ಗೊತ್ತಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ ನಂತರ ಪ್ರಾಫಿಟ್ ಬುಕ್ಕಿಂಗ್ ಬಂದೇ ಬರುತ್ತೆ. ಜೊತೆಗೆ ಇದಂತೂ ತುಂಬಾನೇ ವೋಲಟೈಲ್ ವೀಕ್ ಅಂತ ಸೋಮವಾರದ ವಿಡಿಯೋದಲ್ಲೇ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದಕ್ಕೆ ಕಾರಣ ಕೂಡ ಈಗಾಗಲೇ ನಿಮ್ಗೆ ಗೊತ್ತಿದೆ, ಎಲೆಕ್ಷನ್ ನ ಕಾರಣಕ್ಕೆ, ಜೊತೆಗೆ ಕಳೆದ ಎರಡು ವಾರ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ ಕಾರಣಕ್ಕೆ ಪ್ರಾಫಿಟ್ ಬುಕಿಂಗ್ ಇದ್ದೇ ಇರುತ್ತೆ. ಇನ್ನು ನಾಳೆ ಹಾಗೂ ನಾಡಿದ್ದು ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ಇರುವಂತಹ ಲಕ್ಷಣಗಳು ಕೂಡ ಇದೆ. ಯಾಕೆಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಟ್ರೇಡರ್ಸ್ ತಮ್ಮ ಪೊಸಿಷನ್ ಅನ್ನ ಕ್ಯಾರಿ ಮಾಡ್ಲಿಕ್ಕೆ ಇಷ್ಟಪಡೋದಿಲ್ಲ. Because ಶನಿವಾರ ಕೊನೆಯ ಹಂತದ ಎಲೆಕ್ಷನ್ಸ್ ಇರುತ್ತೆ. ಶನಿವಾರ ಸಂಜೆ ಎಕ್ಸಿಟ್ ಪೋಲ್ ರಿಲೀಸ್ ಆಗುತ್ತೆ. ಎಕ್ಸಿಟ್ ಪೋಲ್ ನೋಡ್ಕೊಂಡು ಸೋಮವಾರ ಪೊಸಿಷನ್ ತಗೊಳಕ್ಕೆ ಪ್ರಿಫರ್ ಮಾಡ್ತಾರೆ. ಹಾಗಾಗಿ ತುಂಬಾ ಅಗ್ರೆಸಿವ್ ಟ್ರೇಡರ್ಸ್ ಮಾತ್ರ ನಾಳೆ ನಾಡಿದ್ದು ಪೊಸಿಷನ್ ಅನ್ನ ಕಂಟಿನ್ಯೂ ಮಾಡುವಂತ ಸಾಧ್ಯತೆ ಇರುತ್ತೆ. ಮೋಸ್ಟ್ ಆಫ್ the traders ತಮ್ಮ ಪೊಸಿಷನ್ ಅನ್ನ ಶುಕ್ರವಾರದ ಒಳಗಡೆ ಸ್ಕ್ವೇರ್ ಆಫ್ ಮಾಡುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಮಾರ್ಕೆಟ್ ವೋಲಟೈಲ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ರೆ ಅದರಲ್ಲಿ ಯಾವುದೇ ಅತಿಶಯೋಕ್ತಿ ಇರೋದಿಲ್ಲ. ನಾನಂತೂ ಈಗಾಗಲೇ ಹೇಳಿದ್ದೀನಿ, ಈ ವಾರ ಕಾಶಿಯಸ್ ಆಗಿರಿ, ಹಾಗೆ wait and watch policy better ಅಂತ. ನಾನಂತೂ ಅದನ್ನೇ ಫಾಲೋ ಮಾಡೋನು. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಆರ್ನೂರ ಅರವತ್ತೇಳು ಪಾಯಿಂಟ್ಸ್ ಅಥವಾ zero point eight nine percent down fall Sensex ಅಲ್ಲೂ ಕೂಡ ಕಂಡು ಬಂತೆ. ನಂತರ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ zero point six nine percent down fall ಇದೆ. ನಿಫ್ಟಿ ಹಂಡ್ರೆಡ್ ಕೂಡ ಡೌನ್ ಇದೆ zero point seven eight percent. Nifty two hundred, Nifty five hundred ಎಲ್ಲ ಕೂಡ ಹಾಫ್ ಪರ್ಸೆಂಟ್ ಗಿಂತ ಜಾಸ್ತಿನೇ ಡೌನ್ ಫಾಲ್ ಅನ್ನ ಕಂಡಿದ್ದಾವೆ. ನಂತರ ಮಿಡ್ ಕ್ಯಾಪ್ ಅಲ್ಲೂ ಕೂಡ ಇವತ್ತು ಸ್ವಲ್ಪ ಮಟ್ಟಿಗೆ ಡೌನ್ ಫಾಲ್ ಇದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಕೂಡ ಡೌನ್ ಇದೆ. ಸ್ಮಾಲ್ ಕ್ಯಾಪ್ ಅಲ್ಲಿ ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ ಎಸ್ಪೆಷಲಿ. ಹಾಗೆ ನಿಫ್ಟಿ ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲಿ zero point two eight percent down fall ಇದೆ. ಸ್ಮಾಲ್ ಕ್ಯಾಪ್ ಫಿಫ್ಟಿ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ. ನಂತರ ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮೈಕ್ರೋ ಕ್ಯಾಪ್ ಪಾಸಿಟಿವ್ ಇದೆ ಇವತ್ತು. ಲಾರ್ಜ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಅಲ್ಲಿ ಡೌನ್ ಫಾಲ್ ಬಂದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಹಾಗೆ ಕೆಲವು ಸ್ಟಾಕ್ ಗಳು ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದ್ದಾವೆ ಅಂತ ಹೇಳ್ಬೋದು. ಮೈಕ್ರೋ ಕ್ಯಾಪ್ ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ more than one percent down fall ಕಂಡು ಬಂದಿದೆ. ನಿಫ್ಟಿ ಆಟೋ ಕೂಡ ಇವತ್ತು ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ one point six five percent down fall ಇದೆ. ಹೈಯೆಸ್ಟ್ ವೈಟೇಜ್ ಇರುವಂತಹ ಸೆಕ್ಟರ್ ಇಲ್ಲಿ one point six five percent down fall ಅಂದ್ರೆ ಅಬ್ವಿಯಸ್ಲಿ ನಮ್ಮ ಮಾರ್ಕೆಟ್ ಕೂಡ ಡೌನ್ ಆದೇ ಆಗುತ್ತೆ. ನಂತರ ಎಫ್ ಎಂ ಸಿ ಜಿನಲ್ಲಿ half percent down fall, I T ನಲ್ಲಿ ಒನ್ ಪರ್ಸೆಂಟ್ ಡೌನ್ ಫಾಲ್ ಇದೆ. ಮೀಡಿಯಾ, ಮೆಟಲ್, ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫಾರ್ಮಾ ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ವು, ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಪಿ ಎಸ್ ಯು ಬ್ಯಾಂಕ್ಗಳು ನಿಯರ್ಲಿ ಹಾಫ್ ಪರ್ಸೆಂಟ್ ಡೌನ್ ಆಗಿದೆ. ಪ್ರೈವೇಟ್ ಬ್ಯಾಂಕ್ಗಳು one point three six percent down ಇದೆ. Realty nearly one percent down ಇದೆ. ಹೆಲ್ತ್ ಕೇರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಫ್ಲಾಟ್ ಇದೆ. Oil and gas more than one percent down ಇದೆ. ನಂತರ mid cap sorry mid and small health care ಇಲ್ಲೂ ಕೂಡ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಇವತ್ತು ಕೆಲವೇ ಕೆಲವು ಸೆಕ್ಟರ್ ಮಾತ್ರ ಪಾಸಿಟಿವ್ ಆಗಿ ಪರ್ಫಾರ್ಮ್ ಮಾಡಿದ್ದಾವೆ. ಇನ್ನು ಮೆಜಾರಿಟಿ ಸೆಕ್ಟರ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದಾವೆ ಅಂತ ಹೇಳ್ಬೋದು. ಅದರಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಅಂದ್ರೆ ಫೈನಾನ್ಷಿಯಲ್ ಸರ್ವಿಸಸ್. ಇದರ ಕ್ಲಿಯರ್ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಮೇಲೆ ಬಿದ್ದಿದೆ. ಹಾಗಾಗಿನೇ ಅಲ್ಲೂ ಕೂಡ ನಿಯರ್ಲಿ ಒನ್ ಪರ್ಸೆಂಟ್ ಹತ್ತತ್ರ ಡೌನ್ ಫಾಲ್ ಕಂಡು ಬಂದಿರೋದು. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ಬಿ ಎಚ್ ಎಲ್ ಇವತ್ತು ಸುದ್ದಿಯಲ್ಲಿತ್ತು. ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೆ ಯಾಕೆ ಸುದ್ದಿಯಲ್ಲಿತ್ತು ಅಂತ. ನೋಡಬಹುದು, ನಿಯರ್ಲಿ ಒನ್ ಪರ್ಸೆಂಟ್ ಅಥವಾ zero point seven percent positive performance stock ಅಲ್ಲಿ ಕಂಡು ಬಂದಿದೆ. ಒಂದು ನ್ಯೂಸ್ ನೋಡಬಹುದು, B H L signs pact with BARC for hydrogen production. ಈ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ಪಿ ಎನ್ ಸಿ ಇನ್ಫ್ರಾ ಕಂಪನಿಗೆ ಬೋನಸ್ ಸಿಕ್ಕಿತ್ತು. ಅಂದ್ರೆ ಕಂಪನಿ ಒಂದು ಪ್ರಾಜೆಕ್ಟ್ ಅನ್ನ ಬೇಗ ಕಂಪ್ಲೀಟ್ ಮಾಡಿರೋದ್ರಿಂದ ಐವತ್ತಾರು ಕೋಟಿ ಬೋನಸ್ ಆಗಿ ಸಿಕ್ಕಿತ್ತು. ಆ ಒಂದು ಪಾಸಿಟಿವ್ ನ್ಯೂಸ್ ಬಂದಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ನೋಡಬಹುದು, nearly one percent positive performance stock ಅಲ್ಲಿ ಬಂದಿದೆ ಇವತ್ತು. ನಂತರ ಎಂಟಾರ್ ಟೆಕ್ನಾಲಜೀಸ್ ರಿಸಲ್ಟ್ ಅನೌನ್ಸ್ ಆಗಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ರಿಸಲ್ಟ್ ಅನ್ನ ಕವರ್ ಮಾಡಿದ್ದೆ. ರಿಸಲ್ಟ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, ಡೌನ್ ಫಾಲ್ ಇತ್ತು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ರಿಯಾಕ್ಷನ್ ನೋಡಬಹುದು, ಇವತ್ತು more than ten percent stock down ಆಗಿದೆ. ತುಂಬಾನೇ ಹಾರ್ಶ್ ಆಗಿ ರಿಯಾಕ್ಟ್ ಮಾಡಿದೆ ಮಾರ್ಕೆಟ್ ಅಂತಾನೆ ಹೇಳ್ಬೋದು ಕಂಪನಿಯ ಪರ್ಫಾರ್ಮೆನ್ಸ್ಗೆ. ಹಾಗೆ ಈ ರೀತಿ ಪರ್ಫಾರ್ಮೆನ್ಸ್ ಗಳು ಕೆಲವು ಕಡೆ ಬರ್ತಾ ಇರುತ್ತೆ ಕೆಲವು ಸಲ, especially small cap company. So small cap ಕಂಪನಿಯಲ್ಲಿ ರಿಸಲ್ಟ್ ಏರುಪೇರುಗಳು ಆಗ್ತಾನೆ ಇರುತ್ತೆ. ಹಾಗಾಗಿ ಆ ರಿಸ್ಕ್ ಗೆ ರೆಡಿ ಇರಬೇಕಾಗುತ್ತೆ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ. ಹಾಗಾಗಿನೇ ನಾನು ಹೇಳೋದು, ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಹೆಚ್ಚು ರಿಸ್ಕ್ ಇರುತ್ತೆ, ಅದನ್ನ ನೀವು ಅರ್ಥ ಮಾಡ್ಕೊಂಡೆ ಇನ್ವೆಸ್ಟ್ ಮಾಡಬೇಕು ಅಂತ. ಯಾಕಂದ್ರೆ ಕರೆಕ್ಷನ್ಗಳು ಕೂಡ ಹಂಗೆ ಇರುತ್ತೆ. ಜೊತೆಗೆ ಬಿಸ್ನೆಸ್ ವೈಸ್ ಕೂಡ ಸಡನ್ ಆಗಿ ಜಂಪ್ ಆಗುತ್ತೆ ಒಂದು ಕ್ವಾರ್ಟರ್ ಬಿಸ್ನೆಸ್, ನೆಕ್ಸ್ಟ್ ಕ್ವಾರ್ಟರ್ಲಿ ಸಡನ್ ಆಗಿ ಡೌನ್ ಆಗುತ್ತೆ. ಈ ರೀತಿ ಏರುಪೇರುಗಳು ತುಂಬಾನೇ ಇರುತ್ತೆ. ಹಾಗಾಗಿನೇ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಸ್ಮಾಲ್ ಕ್ಯಾಪ್ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ ಅದೆಲ್ಲವನ್ನು ಕೂಡ ನಾವು ತಿಳ್ಕೊಂಡು ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕು. ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಏನ್ ಮಾಡ್ತಾರೆ, ಫಸ್ಟ್ ಇನ್ವೆಸ್ಟ್ ಮಾಡ್ತಾರೆ, ನಂತರ ಯೋಚನೆ ಮಾಡ್ತಾರೆ, ಅಥವಾ ಸ್ಟಾಕ್ ಕರೆಕ್ಷನ್ ಆದಾಗ ಭಯಪಟ್ಟು ಲಾಸ್ ಅಲ್ಲಿ ಎಕ್ಸಿಟ್ ಆಗ್ತಾರೆ. ಸೊ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆನೆ ಅದರ ರಿಯಾಲಿಟಿ ತಿಳ್ಕೊಂಡಿದ್ರೆ ಖಂಡಿತ ನಮಗೆ ಭಯನೂ ಆಗೋದಿಲ್ಲ, ಜೊತೆಗೆ ಲಾಸ್ ಕೂಡ ಆಗೋದಿಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಆ ಕಂಪನಿ ಬಗ್ಗೆ ತಿಳ್ಕೊಳ್ಳಿ, ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಇದು ಬಿಸ್ನೆಸ್ ವೈಸ್ ಖಂಡಿತ ಒಳ್ಳೆ ಕಂಪನಿ, ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಗ್ರೀನ್ ಎನರ್ಜಿನಲ್ಲಿದೆ, ನ್ಯೂಕ್ಲಿಯರ್ ಎನರ್ಜಿನಲ್ಲಿದೆ, ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಹೀಗೆ ಸಾಕಷ್ಟು ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಈ ಕ್ವಾರ್ಟರ್ ನಂಬರ್ ಸರಿ ಇಲ್ಲ, ಸ್ವಲ್ಪ ಡೌನ್ ಆಯ್ತು, ಹಾಗಂತ ಸ್ಟಾಕ್ ಕ್ರಾಶ್ ಆಯ್ತು ಅಂದ ತಕ್ಷಣ ಎಕ್ಸಿಟ್ ಆಗ್ಬೇಕು ಅಂತ ಏನಲ್ಲ. ಈ ರೀತಿ ಪರ್ಫಾರ್ಮೆನ್ಸ್ ಗಳು ಬರ್ತಾ ಇರುತ್ತೆ. ಬಟ್ ಅವೆಲ್ಲವನ್ನು ಕೂಡ ನಾವು ಫೇಸ್ ಮಾಡ್ಕೊಂಡೇ ಹೋಗ್ಬೇಕು as a long term investor.
ಆಗ್ಲೇ ನಮಗೆ ಒಳ್ಳೆ ರಿಟರ್ನ್ ಸಿಗೋದು. ಯಾಕಂದ್ರೆ ಇವತ್ತು ಈ ರೀತಿ ಡೌನ್ ಫಾಲ್ ಬಂದಿದೆ, ಮುಂದೆ ಒಂದಿನ ಇದೇ ರೀತಿ ಒಳ್ಳೆ ರ್ಯಾಲಿ ಬಂದು ಬರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಅಲ್ಲಿವರೆಗೂ ಕಾಯೋ ತಾಳ್ಮೆ ನಮ್ಗೆ ಇರ್ಬೇಕು ಅಷ್ಟೇ. ಸೊ ನಿಮ್ಗೆ ಗೊತ್ತಿದೆ, ಈಗಾಗಲೇ ಸಾಕಷ್ಟು ಜನ ಅರ್ಥ ಮಾಡ್ಕೊಂಡಿದ್ದೀರಿ, ತಾಳ್ಮೆ ಇದ್ರೆ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸೋಕ್ ಆಗೋದು ಅಂತ. ಸೊ ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ I R C T C ನಿನ್ನೆ ರಿಸಲ್ಟ್ ಬಂದಿತ್ತು. ರಿಸಲ್ಟ್ ಓಕೆ, ನಾರ್ಮಲ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇತ್ತು. ಅಂದ್ರೆ ಸ್ವಲ್ಪ ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇತ್ತು performance, but year on year ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಬಟ್ ರೆವಿನ್ಯೂ ವೈಸ್ ಎರಡೂ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಸ್ಟಿಲ್ ಸ್ಟಾಕ್ ಅಲ್ಲಿ ನೋಡಬಹುದು ಮೂರುವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಮಾರ್ಕೆಟ್ ಸ್ವಲ್ಪ ಡೌನ್ ಅಲ್ಲಿ ರಿಯಾಕ್ಟ್ ಮಾಡಿದೆ. ನಂತರ N B C C N B C C result ಕೂಡ ಅನೌನ್ಸ್ ಆಗಿತ್ತು. ರಿಸಲ್ಟ್ ತುಂಬಾ ಚೆನ್ನಾಗಿತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಎಲ್ಲ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಎಬಿಟ್ ಅಲ್ಲಿ ಆಗ್ಬೋದು, ರೆವಿನ್ಯೂ ನಲ್ಲಿ ಆಗ್ಬೋದು, ನೆಟ್ ಪ್ರಾಫಿಟ್ ಅಲ್ಲಿ ಆಗ್ಬೋದು, ಮಾರ್ಜಿನ್ಸ್ ಎಲ್ಲ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಸೊ ಮಾರ್ಕೆಟ್ ಕೂಡ ಅಪ್ರಿಶಿಯೇಟ್ ಮಾಡಿದೆ ಕಂಪನಿಯ ನಂಬರ್ಸ್ಗೆ ಎರಡೂವರೆ ಪರ್ಸೆಂಟ್ ರ್ಯಾಲಿ ಮೂಲಕ. ನಂತರ ಜಿ ಎನ್ ಎಫ್ ಸಿ, ನಮ್ಮ ಕೆಲವು ವ್ಯೂವರ್ಸ್ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ರಿ, ಹಾಗಾಗಿ ನಿನ್ನೆ ರಿಸಲ್ಟ್ ಅನ್ನ ಕವರ್ ಮಾಡಿದ್ದೆ, ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಸೊ ರಿಸಲ್ಟ್ ಅಲ್ಲಿ ಅಂತ ಗ್ರೇಟ್ ಬದಲಾವಣೆಗಳೇನಿರಲಿಲ್ಲ, ಹಾಗೇನೆ ಅಂತ ದೊಡ್ಡ ಮಟ್ಟದ ರಿಯಾಕ್ಷನ್ ಕೂಡ ಬಂದಿಲ್ಲ. ಇವತ್ತು ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಓಪನಿಂಗ್ ಡೌನ್ ಅಲ್ಲೇ ಇತ್ತು, ನಂತರ ಒಳ್ಳೆ ರಿಕವರಿ ಕೂಡ ಆಯ್ತು. ನಂತರ ಅಸ್ತರ್ ಡಿ ಎಂ ಹೆಲ್ತ್ ಕೇರ್ ನೋಡಬಹುದು, ರಿಸಲ್ಟ್ ಗೆ reaction nearly four percent down fall ಕಂಡು ಬಂದಿದೆ. ರಿಸಲ್ಟ್ ಅನೌನ್ಸ್ ಆಗಿತ್ತು, ರಿಸಲ್ಟ್ ಸ್ವಲ್ಪ ವೇರಿಯೇಷನ್ಸ್ ಇತ್ತು, ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ, ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಬಂದಿದೆ, ನಿಯರ್ಲಿ ಫೋರ್ ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ನಂತರ ಹ್ಯಾವೆಲ್ಸ್ ಇಂಡಿಯಾ, ಹ್ಯಾವೆಲ್ಸ್ ಇಂಡಿಯಾದ ನ್ಯೂಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಕಂಪನಿ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ ಅಮೆರಿಕದಲ್ಲಿ ತನ್ನ ಪ್ರಾಡಕ್ಟ್ಸ್ ಅನ್ನ ಸೇಲ್ ಮಾಡೋದಕ್ಕೆ, ಮಾರ್ಕೆಟಿಂಗ್ ಮಾಡ್ಲಿಕ್ಕೆ. ಆ ಕಾರಣಕ್ಕಾಗಿ ಸುದ್ದಿಲಿತ್ತು. ಅಂತ ದೊಡ್ಡ ರಿಯಾಕ್ಷನ್ ಏನಿಲ್ಲ, zero point three five percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ P F C P F C ಇವತ್ತು one point five percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆದ್ರೆ ಇವತ್ತಿನ ಹೈ ಏನಿದೆ ಇದು ಆಲ್ ಟೈಮ್ ಹೈ ಅಥವಾ ಫಿಫ್ಟಿ ಟು ವೀಕ್ ಹೈ ಕೂಡ ಆಗಿದೆ. ನೀವು ಇಲ್ಲಿ ನೋಡಬಹುದು fifty two week high five twenty four point three five, two days high ನೋಡಬಹುದು five twenty four point three five. ಜೊತೆಗೆ ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೊ ನೋಡಬಹುದು ಆಲ್ ಟೈಮ್ ಹೈ ಅಂತಾನೆ ಹೇಳ್ಬೋದು ಇವತ್ತಿನ ಹೈ ಅನ್ನ. ಹಾಗೆ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಸೊ ಆಲ್ ಟೈಮ್ ಹೈ ಇಂದ ಒಳ್ಳೆ ಡೌನ್ ಫಾಲ್ ಕೂಡ ಆಗಿತ್ತು, ನೋಡಬಹುದು twenty two twenty three percent down ಆಗಿತ್ತು. ನಂತರ ಈಗ ರಿಕವರಿ ಕೂಡ ಆಗಿದೆ ಸ್ಟಾಕ್. ಸೊ ಇಂಥ ವಾಲಟೈಲ್ ಕಂಡೀಷನ್ ಅಲ್ಲೂ ಕೂಡ ಇವತ್ತು ಕಂಪನಿ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿದೆ. ಇದು ಒಂದು ಸರ್ಕಾರಿ ಕಂಪನಿ, ನಿಮಗೆ ಗೊತ್ತಿದೆ, ರಿಸಲ್ಟ್ ಮೇಲೆ ಪರ್ಫಾರ್ಮೆನ್ಸ್ ಸ್ವಲ್ಪ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಎಲೆಕ್ಷನ್ ರಿಸಲ್ಟ್ ಗೆ ವೆಯ್ಟ್ ಮಾಡಬೇಕು ಜಂಪ್ ಇನ್ ಆಗೋದಕ್ಕೆ ಮುಂಚೆ. ಸೊ ಖಂಡಿತ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು ಇದು ಆಲ್ ಟೈಮ್ ಹೈ ಅನ್ನ ಅಚೀವ್ ಮಾಡಿರೋದು, ಎಸ್ಪೆಷಲಿ ಇಂಥ ಸಮಯದಲ್ಲಿ. ನಂತರ L I C L I C ಇವತ್ತು ಟೂ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಎಲ್ ಐ ಸಿಗೆ ತುಂಬಾ ಜನ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ತುಂಬಾ ಜನ ಅಂತಂದ್ರೆ ಫೈವ್ ಬ್ರೋಕರೇಜಸ್ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ ಸ್ಟಾಕ್. ನ್ಯೂಸ್ ಬಂದಿತ್ತು, ಬಟ್ ಸ್ಟಾಕ್ ಅಲ್ಲಿ ಅಂತ ಒಳ್ಳೆ ರಿಯಾಕ್ಷನ್ ಇಲ್ಲ. ಖಂಡಿತ ಒಳ್ಳೆ ಕಂಪನಿ, ಬಟ್ ತುಂಬಾನೇ ಪೇಷನ್ಸ್ ಇರಬೇಕಾಗುತ್ತೆ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋರಿಗೆ. ನಂತರ ಕ್ಯಾಂಪಸ್ ಆಕ್ಟಿವೇರ್ ಇವತ್ತು ನೋಡಬಹುದು ಹದಿನೇಳು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ರಿಸಲ್ಟ್ ನಿನ್ನೆ ಅನೌನ್ಸ್ ಆಗಿತ್ತು, ನಿನ್ನೆನೆ ಕವರ್ ಮಾಡಿದ್ದೆ ನಿನ್ನೆ ಸಂಜೆ ವಿಡಿಯೋದಲ್ಲಿ. ನಿನ್ನೆ ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು, ಪಾಸಿಟಿವ್ ಏನಿಲ್ಲ. ಬಟ್ ಇವತ್ತು ನೋಡಬಹುದು ಭರ್ಜರಿ ರ್ಯಾಲಿ ಕ್ಯಾಂಪಸ್ ಆಕ್ಟಿವೇರ್ ಅಲ್ಲಿ ಕಂಡು ಬಂದಿದೆ. ಫುಟ್ವೇರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಂತರ ಪೇಟಿಎಂ ಪೇಟಿಎಂ ಅಲ್ಲಿ ನೋಡಬಹುದು ನಿಯರ್ಲಿ ಫೈವ್ ಪರ್ಸೆಂಟ್ ಅಥವಾ ಫೈವ್ ಪರ್ಸೆಂಟ್ ಅಂತಾನೆ ಹೇಳ್ಬೋದು ಅಪ್ಪರ್ ಸರ್ಕ್ಯೂಟ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ.
ಕಾರಣ ಒಂದು ನ್ಯೂಸ್. ನೀವು ಇಲ್ಲಿ ನೋಡಬಹುದು ಅದಾನಿ ಎಫೆಕ್ಟ್. ನಿನ್ನೆ ತಾನೇ ನಾನು Adani group U P I payment ಗೆ ಇಳಿಬಹುದು ಅನ್ನುವಂತ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಅದಕ್ಕೆ ತಕ್ಕಂತೆ ಒಂದು ನ್ಯೂಸ್ ಬಂದಿತ್ತು, ಅದಾನಿ ಪೇಟಿಎಂ ಅನ್ನ ಬೈ ಮಾಡಬಹುದು ಅಥವಾ ಸ್ಟೇಕ್ ತಗೊಳ್ಬಹುದು ಅನ್ನುವಂತ ನ್ಯೂಸ್. ಆ ನ್ಯೂಸ್ ಮೇಲೆ, ಆ ಸ್ಪೆಕ್ಯುಲೇಷನ್ ಮೇಲೆ ಸ್ಟಾಕ್ ಅಲ್ಲಿ ಇವತ್ತು ಐದು ಪರ್ಸೆಂಟ್ ಸರ್ಕ್ಯೂಟ್ ಕಂಡು ಬಂದಿದೆ. ಅದರ ನಂತರ ಕ್ಲಾರಿಫಿಕೇಶನ್ ಕೂಡ ಬಂದಿದೆ ಪೇಟಿಎಂ ಇಂದ, ನಾವು ಯಾವುದೇ ರೀತಿಯ ಮಾತುಕತೆಯಲ್ಲಿ ಇಲ್ಲ ಅಂತ ನ್ಯೂಸ್ ಬಂದಿದೆ. ನೀವು ಇಲ್ಲಿ ನೋಡಬಹುದು, Co denies Adani stake buy report. ಈ ಕ್ಲಾರಿಫಿಕೇಶನ್ ಬಂದರೂ ಕೂಡ ಸ್ಟಾಕ್ ಅಲ್ಲಿ ಅಪ್ಪರ್ ಸರ್ಕ್ಯೂಟ್ ಕಂಟಿನ್ಯೂ ಆಗಿದೆ. ನಂತರ ಏಂಜಲ್ ಒನ್, ಏಂಜಲ್ ಒನ್ ಬಗ್ಗೆ ಹಲವಾರು ಪ್ರಶ್ನೆಗಳು ಬರ್ತಾ ಇದೆ ಕಮೆಂಟ್ ಸೆಕ್ಷನ್ ಅಲ್ಲಿ. ಕಂಪನಿ ಅಥವಾ ಸ್ಟಾಕ್ ಡೌನ್ ಆಗ್ತಿದೆ, ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟೆನ್ ಪರ್ಸೆಂಟ್ ಡೌನ್ ಇದೆ, ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹದಿನೆಂಟು ಪರ್ಸೆಂಟ್ ಡೌನ್ ಇದೆ. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ತರ್ಟಿ ಫೈವ್ ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ಇಂತಹ ಸಮಯದಲ್ಲಿ ಅಬ್ವಿಯಸ್ಲಿ ಪ್ರಶ್ನೆಗಳು ಜಾಸ್ತಿನೇ ಬರುತ್ತೆ, ಅದು ಸಹಜ ಕೂಡ. ಜೊತೆಗೆ ಇನ್ವೆಸ್ಟ್ ಮಾಡೋರಿಗೆ ಸ್ವಲ್ಪ ಭಯ ಇದ್ದಿದ್ದೆ. ಖಂಡಿತ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ, ಯಾಕಂದ್ರೆ ಕಂಪನಿ ಬಿಸ್ನೆಸ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ. ಜೊತೆಗೆ ಈ ಸ್ಟಾಕ್ ಈ ಹಿಂದೆನೂ ಕೂಡ ಇದೇ ರೀತಿ ಕರೆಕ್ಷನ್ ಆಗಿತ್ತು. ನೀವು ಇಲ್ಲಿ ನೋಡಬಹುದು ಪರ್ಫಾರ್ಮೆನ್ಸ್ ಅನ್ನ ಟ್ವೆಂಟಿ ಟ್ವೆಂಟಿ ಟೂ ಏಪ್ರಿಲ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, thirty nine to forty percent ಬಂದಿತ್ತು. ನಂತರ ಸ್ವಲ್ಪ ರಿಕವರ್ ಆಗಿ ಮತ್ತೆ ಡೌನ್ ಫಾಲ್ ಬಂತು. ನೀವು ಇಲ್ಲಿ ನೋಡಬಹುದು thirty four thirty five percent. ನಂತರ ಒಳ್ಳೆ ಸ್ಟ್ರಾಂಗ್ ಕಮ್ ಬ್ಯಾಕ್ ಸ್ಟಾಕ್ ಅಲ್ಲಿ ಕಂಡು ಬಂದಿದ್ದು. ಬಟ್ ಬಿಸ್ನೆಸ್ ವೈಸ್ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಹಾಗಾಗಿ ಭಯ ಇಲ್ಲದೆ ಹೋಲ್ಡ್ ಮಾಡಬಹುದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಾನು ಕೂಡ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ. ಸೊ ನಾನಂತೂ as a long term investor hold ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಮಾಡ್ಬೋದು. ಜೊತೆಗೆ ಒಳ್ಳೆ ಸ್ಟಾಕ್ ಅಲ್ಲಿ ಬರುವಂತ ಈ ರೀತಿಯ ಡೌನ್ ಫಾಲ್ ಅಪಾರ್ಚುನಿಟಿ ಅದನ್ನ ನಾವು ಬಳಸ್ಕೊಳ್ಬೇಕು ಸಾಧ್ಯ ಆದ್ರೆ. ಇನ್ ಕೇಸ್ ಇನ್ವೆಸ್ಟ್ ಮಾಡ್ಲಿಕ್ಕೆ ದುಡ್ಡಿಲ್ವಾ, ಜಸ್ಟ್ ಹೋಲ್ಡ್ ಮಾಡಿ ಅಷ್ಟೇ, ಬೈ ಮಾಡ್ಲೇಬೇಕು ಅಂತ ಏನಲ್ಲ. ಬಟ್ ಇನ್ ಕೇಸ್ ಸಾಧ್ಯ ಆಗುತ್ತೆ ಬೈ ಮಾಡ್ಲಿಕ್ಕೆ ಅಂತಂದ್ರೆ ಇಂತಹ ಅವಕಾಶಗಳನ್ನ ಬಳಸ್ಕೊಳ್ಬಹುದು. ಯಾಕಂದ್ರೆ ಒಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡುವಂತ ಅವಕಾಶ ಯಾವಾಗ್ಲೂ ಕೂಡ ಸಿಗೋದಿಲ್ಲ. ನಂತರ ಮಾನ್ ಇಂಡಸ್ಟ್ರೀಸ್ ಇವತ್ತು ನಿಯರ್ಲಿ ಹಾಫ್ ಪರ್ಸೆಂಟ್ ಅಥವಾ ಹಾಫ್ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಆಕ್ಚುಲಿ ಡೌನ್ ಅಲ್ಲಿ ಶುರುವಾಯಿತು, ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಕಾರಣ ಕಂಪನಿಗೆ ಸಿಕ್ಕಿರುವಂತ ಒಂದು ಆರ್ಡರ್ ಅಂತಾನೆ ಹೇಳ್ಬೋದು. ನೋಡ್ಬೋದು ನಾನೂರ ತೊಂಬತ್ತು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಆ ಅಪ್ಡೇಟ್ ಬಂತಿತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ಪವರ್ ಮೆಕ್ ಪ್ರಾಜೆಕ್ಟ್ಸ್ ಇವತ್ತು ಎರಡು ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ. ಕಂಪನಿಗೆ ಬಿ ಎಚ್ ಇ ಎಲ್ ಇಂದ ಒಂದು ಆರ್ಡರ್ ಸಿಕ್ಕಿದೆ. ಅದನ್ನ ನಾವು ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು ಐನೂರ ಅರವತ್ಮೂರು ಕೋಟಿ order B H E L ಇಂದ ಸಿಕ್ಕಿದೆ ಪವರ್ ಮೆಕ್ ಪ್ರಾಜೆಕ್ಟ್ಸ್ಗೆ. ಹಾಗಾಗಿ ಪಾಸಿಟಿವ್ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ. ನಿಯರ್ಲಿ ಟೂ ಪರ್ಸೆಂಟ್ ಅಥವಾ above two percent positive performance ಇದೆ. ನಂತರ ಐಸ್ಮೇಕ್ ರೆಫ್ರಿಜರೇಷನ್ ನೋಡಬಹುದು, ಇವತ್ತು ಇಪ್ಪತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಾರ್ಮಲ್ ಆಗಿ ಟ್ರೇಡ್ ಆಗ್ತಿತ್ತು, ರಿಸಲ್ಟ್ ಅನೌನ್ಸ್ ಆಯ್ತು. ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಈ ರೀತಿ ರಿಯಾಕ್ಷನ್ ಬಂದಿದೆ ಸ್ಟಾಕ್ ಅಲ್ಲಿ. ತುಂಬಾನೇ ರಿಸ್ಕಿ ಕಂಪನಿ, ಜಸ್ಟ್ ಒಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಅದನ್ನು ಕೂಡ ತಿಳ್ಕೊಂಡೆ ನೀವು ಕಂಟಿನ್ಯೂ ಮಾಡಬೇಕಾಗುತ್ತೆ. ಕೆಲವು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರುತ್ತೆ ಸ್ಟಾಕ್ ಬಗ್ಗೆ, ಹಾಗಾಗಿ ನಾನು ಕವರ್ ಮಾಡಿದ್ದೀನಿ. ಕಂಪನಿಯ ರಿಸಲ್ಟ್ ಚೆನ್ನಾಗಿದೆ, ಹಾಗಾಗಿನೇ ರಿಯಾಕ್ಷನ್ ಕೂಡ ಚೆನ್ನಾಗಿದೆ. ನಂತರ ಆಲ್ಕೆಮ್ ಲ್ಯಾಬೊರೇಟರೀಸ್, ಆಲ್ಕೆಮ್ ಲ್ಯಾಬೊರೇಟರೀಸ್ ನ ರಿಸಲ್ಟ್ ಅನೌನ್ಸ್ ಆಗಿದೆ. So result year on year compare ಮಾಡಿದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. Zero point six four percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ಕಾಬ್ರಾ ಎಕ್ಸ್ಟ್ರೂಷನ್ ಇವತ್ತು ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಾರ್ಮಲ್ ಆಗಿ ಟ್ರೇಡ್ ಆಗ್ತಿತ್ತು, ಸ್ವಲ್ಪ ಡೌನ್ ಆಯ್ತು, ಕೊನೆಯಲ್ಲಿ ಒಂದು ಸ್ಪೈಕ್ ಕೂಡ ಕಂಡು ಬಂತು. ಕಾರಣ ಒಂದು ನ್ಯೂಸ್ ಬಂದಿದೆ, ನಿಮಗೆ ಗೊತ್ತಿದೆ.
ನಾನು ಈ ಹಿಂದೆ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಆ ನ್ಯೂಸ್ ನೋಡೋದಕ್ಕೆ ಮುಂಚೆ ಕಂಪನಿ ಬಿಸ್ನೆಸ್ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಕಂಪನಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಲ್ಲಿ ಬಳಸುವಂತ ಬ್ಯಾಟ್ರೀಸ್ ಏನ್ ಬರುತ್ತೆ, ಆ ಬ್ಯಾಟ್ರಿ ಪ್ಯಾಕೇಜಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿ. ಬೇರೆ ಬಿಸ್ನೆಸ್ ಕೂಡ ಮಾಡುತ್ತೆ, ಬಟ್ ಅದರ ಒಂದು ಪಾರ್ಟ್ ಈ ಬ್ಯಾಟ್ರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಆ ಬ್ಯಾಟ್ರಿಕ್ಸ್ ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಕಂಪನಿ ಭಾರತದಲ್ಲಿ ಇ ವಿ ಇ ಅನ್ನುವಂತ ಒಂದು ಕಂಪನಿ ಜೊತೆ ಟೈಅಪ್ ಅನ್ನು ಮಾಡಿಕೊಂಡು ಬಿಸ್ನೆಸ್ ಮಾಡ್ಲಿಕ್ಕೆ ಹೊರಟಿದೆ. ಆ ನ್ಯೂಸ್ ಬಂದಿತ್ತು, ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಆ ನ್ಯೂಸ್ ಬಂದ ನಂತರ ಬಂದಿದೆ. ನಂತರ ದೀಪಕ್ ಫರ್ಟಿಲೈಸರ್ಸ್ ಅಂಡ್ ಪೆಟ್ರೋಕೆಮಿಕಲ್ಸ್ ಇವತ್ತು ನೋಡಬಹುದು, ಫೋರ್ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಸ್ಟಾಕ್ ಅಲ್ಲಿ ಈ ರೀತಿ ರ್ಯಾಲಿ ಬಂದಿದೆ. ಬಟ್ ರಿಸಲ್ಟ್ ಅನ್ನ ನೋಡೋದು ಆಶ್ಚರ್ಯ ಅನ್ಸುತ್ತೆ, ಯಾಕಂದ್ರೆ ರಿಸಲ್ಟ್ ಅಲ್ಲಿ ಡೌನ್ ಫಾಲ್ ಇದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಖಂಡಿತ ಡೌನ್ ಫಾಲ್ ಇದೆ, ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಂತೂ ಪಾಸಿಟಿವ್ ರಿಯಾಕ್ಷನ್ ಇದೆ. May be quarter on quarter ಏನಾದ್ರು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರ್ಬೋದೇನೋ. ಇಂಟ್ರೆಸ್ಟ್ ಇರೋರು ಅಥವಾ ಇನ್ವೆಸ್ಟ್ ಮಾಡಿರೋರು ಕಂಪನಿಯ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಿ. ಸೊ ನೆಟ್ ಪ್ರಾಫಿಟ್ ನೋಡಿದ್ರೆ ಡೌನ್ ಇದೆ, ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ನಂತರ ಇಮಾಮಿ ಲಿಮಿಟೆಡ್. ಸೊ ಇಮಾಮಿ ಲಿಮಿಟೆಡ್ ಸ್ವಲ್ಪ ಡಿಫರೆಂಟ್ ನಂಬರ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ಹಿಂದೆ ಏನ್ ನೋಡಿದೀವಿ, ಈಗ ದೀಪಕ್ ಫರ್ಟಿಲೈಸರ್ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದ್ರು ಅಥವಾ year on year profit down ಆಗಿದ್ರು ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ರೆವಿನ್ಯೂನಲ್ಲಿ ಆಗ್ಬೋದು, ಎಬಿಟಾ ಆಗ್ಬೋದು, ನೆಟ್ ಪ್ರಾಫಿಟ್ ಆಗ್ಬೋದು, ಈವನ್ ಮಾರ್ಜಿನ್ಸ್ ಕೂಡ ಇಂಪ್ರೂವ್ ಆಗಿದೆ. But still three percent negative reaction ಬಂದಿದೆ. ಸೊ ಹೀಗೆ ಇದು ಮಾರ್ಕೆಟ್ ಇದೇ ರೀತಿ ರಿಯಾಕ್ಟ್ ಮಾಡುತ್ತೆ ಕೆಲವು ಸಲ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಈ ಕಂಪನಿಯನ್ನು ಸ್ಟಡಿ ಮಾಡಬಹುದು. ಬಟ್ ಇದು ಸ್ವಲ್ಪ ಸ್ಲೋ ಮೂವಿಂಗ್ ಸ್ಟಾಕ್, ಅದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಜಂಪ್ ಇನ್ ಆಗಕ್ಕೆ ಹೋಗ್ಬೇಡಿ ಕಣ್ ಮುಚ್ಕೊಂಡು. ಪರ್ಫಾರ್ಮೆನ್ಸ್ ನೋಡ್ಬೋದು, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿನೇ ಸ್ಲೋ ಮೂವಿಂಗ್ ಅಥವಾ ರಿಸ್ಕಿ ಅಂತಾನೆ ಹೇಳ್ಬೋದು ಇದರ ಚಾರ್ಟ್ ಅನ್ನು ನೋಡಿದ್ರೆ. F M C G segment ಅಲ್ಲಿ ಕೆಲಸ ಮಾಡುವಂತದ್ದು ಇಮಾಮಿ ಲಿಮಿಟೆಡ್. ನಂತರ Titagarh ರೈಲ್ ಸಿಸ್ಟಮ್ಸ್ ಇವತ್ತು ನೋಡಬಹುದು ಹನ್ನೊಂದುವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಬಂದಿದೆ. ನ್ಯೂಸ್ ಏನೂ ಇರಲಿಲ್ಲ ಸ್ಟಾಕ್ ಬಗ್ಗೆ, ನನಗೆ ಗೊತ್ತಿರೋ ಹಾಗೆ ಯಾವುದು ನ್ಯೂಸ್ ಏನ್ ಸಿಗ್ಲಿಲ್ಲ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. More than eleven percent rally Titagarh ಅಲ್ಲಿ ಕಂಡು ಬಂದಿದೆ. ನಂತರ ಸುಮಿಟೋಮೋ ಕೆಮಿಕಲ್ ಕಂಪನಿಯ ರಿಸಲ್ಟ್ ಮೊನ್ನೆ ಅನೌನ್ಸ್ ಆಗಿತ್ತು. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಇವತ್ತು ಕೂಡ ಅದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಹಲವಾರು small cap companies, especially chemical ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ ಕ್ಯೂ ಫೋರ್ ಅಲ್ಲಿ. ಅದರ ಇಂಪ್ಯಾಕ್ಟ್ ಸ್ಟಾಕ್ ಪ್ರೈಸ್ ಮೇಲೆ ಬೀಳ್ತಾ ಇದೆ. ಹಾಗಾಗಿ ಹಲವು ಕಂಪನಿಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸುಮಿಟೋಮೋದಲ್ಲೂ ಕೂಡ ಅದೇ ರೀತಿಯ ಪಾಸಿಟಿವ್ ಮೊಮೆಂಟಮ್ ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇದೆ. ಇಂಟ್ರೆಸ್ಟ್ ಇರೋರು ಕಂಪನಿನ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು. ಇದು ಕೂಡ ಒಂದು ಮಿಡ್ ಕ್ಯಾಪ್ ಕಂಪನಿ, ಇಪ್ಪತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹದ್ದು. ಅಗ್ರೋ ಕೆಮಿಕಲ್ ಸೆಗ್ಮೆಂಟ್ ಅಲ್ಲಿ ಹೆಚ್ಚಿನ ಪ್ರಮಾಣದ ಬಿಸ್ನೆಸ್ ಇದೆ ಈ ಕಂಪನಿದು. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.